Welcome back my YouTube channel. ಯಾರೆಲ್ಲ ಹೊಸೊಬ್ರು ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನ್ ಒತ್ತಿ. ನಾವು ಯಾವುದೇ ವಿಡಿಯೋ ಹಾಕಿದ್ರೆ ನೀವು ಫಸ್ಟ್ ಬಂದು ನೋಡ್ಬೋದು. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಹಾಗೆಯೇ ಕಮೆಂಟ್ ಹಾಕೋದನ್ನು ಕೂಡ ಮರಿಬೇಡಿ. ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡುವ. ಇವತ್ತು ರಕ್ಷಾಬಂಧನ. ಎಲ್ಲರಿಗೂ ಬ್ರದರ್ಸಿಗೆ ಹಾಗೂ ಸಿಸ್ಟರ್ಸ್ಗೆ ರಕ್ಷಾಬಂಧನದ ಶುಭಾಶಯಗಳನ್ನು ಹೇಳ್ತಾ ಇವತ್ತು ವಿಡಿಯೋ ಸ್ಟಾರ್ಟ್ ಮಾಡು. ಎಲ್ಲ ಬ್ರದರ್ಸ್ಗೂ ಒಳ್ಳೆಯದಾಗಲಿ ಅಂತ ಕೇಳ್ಕೊತೀನಿ. ಆ ದೇವರು ಭಗವಂತ ಆರೋಗ್ಯ ಐಶ್ವರ್ಯ ಎಲ್ಲ ಕೊಟ್ಟು ಚೆನ್ನಾಗಿರ್ತಿರ್ಲಿ, ಓಕೆನಾ? ಬನ್ನಿ ಇವತ್ತಿನ ವಿಡಿಯೋ ಏನೇನೆಲ್ಲ ಆಗುತ್ತೆ ಅಂತೇಳಿ ನೋಡುವ. ಬೆಳಿಗ್ಗೆ ನಾಷ್ಟ ಆಗಿತ್ತು. ಅಮ್ಮ ಇವತ್ತು ಮೆಂತೆ ಗಂಜಿ ಮಾಡಿದ್ದಾರೆ. ಮೆಂತೆ ಗಂಜಿ ಮಾಡಿದ್ದಾರೆ. ಆರೋಗ್ಯಕ್ಕೆ ಒಳ್ಳೆಯದು ಅಂತೇಳಿ ಅವರು ಮೆಂತೆ ಗಂಜಿ ಮಾಡಿದ್ದಾರೆ. ನಾನು ತಿಂದೆ ನೋಡಿ, ಇನ್ನಿಷ್ಟು ಇದೆ, ಇನ್ನೂ ಅಷ್ಟು ಇದೆ. ಬನ್ನಿ ಹಾಗೇನೆ ಏನು ಅಂತೇಳಿ ಗೊತ್ತಾ, ಬಂಗಡೆನೂ ಇದೆ ನೋಡಿ. ಇದು ಬಂಗಡೆ ಮೀನು. ಬಂಗಡೆ ದೊಡ್ಡದಿದೆ. ಇದನ್ನು ಫಸ್ಟಿಗೆ ಏನು ಮಾಡಬೇಕು, ಕ್ಲೀನ್ ಮಾಡ್ಕೋಬೇಕು. ಇದನ್ನು ಫಸ್ಟ್ ಕ್ಲೀನ್ ಮಾಡ್ತೀನಿ, ಆಮೇಲೆ ಸಿಗ್ತೀನಿ, ಓಕೆನಾ? ಆಮೇಲೆ ಸಿಗ್ತೀನಿ. ಇದನ್ನು ಕ್ಲೀನ್ ಮಾಡಿಬಿಟ್ಟು ಆಲ್ರೆಡಿ ಲೇಟ್ ಆಗಿದೆ, ಆದರೂ ನಿಧಾನಕ್ಕೆ ಮಾಡುವ. ಓಕೆ, ಬಂಗಡೆ ಫ್ರೈ ಮಾಡೋಕ್ಕೆ ಅಂತೇಳಿ ರೆಡಿ ಮಾಡುವ. ನೋಡಿ, 1 2 3 4 5 6 7 8 ಬಂಗಡೆ ಇದೆ. ಇವಾಗಂತೂ ಬಂಗಡೆಗೆ ಸಿಕ್ಕಾಪಟ್ಟೆ ರೇಟ್ ಇದೆ. ಕೈ ಜಾರುತ್ತೆ, ಸಿಕ್ಕಾಪಟ್ಟೆ ಬಂಗಡೆಗೆ ರೇಟು. ಅದನ್ನು ಫಸ್ಟ್ ಕ್ಲೀನ್ ಮಾಡ. ನಮ್ಮ ಚಿನ್ನು ಸ್ವಲ್ಪ ಪ್ರೆಗ್ನೆಂಟ್. ಪ್ರೆಗ್ನೆಂಟ್ ಅಂದರೆ ಅವಳಿಗೆ ಏನು ಗೊತ್ತಾ, ಹೊಟ್ಟೆನೇ ಕಾಣಲ್ಲ, ಅವಳಿಗೆ ಹೊಟ್ಟೆನೇ ಇಲ್ಲ. ಅವಳು ಪ್ರೆಗ್ನೆಂಟು ಏನಂತಲೇ ಗೊತ್ತಾಗ್ತಿಲ್ಲ. ಅವಳಿಗೆ ಏನು ಗೊತ್ತಾ, ಏನು ಬೇಡ, ಬರೀ ಅನ್ನ ಇದ್ದರೆ ಸಾಕು. ನಮ್ಮ ಥರ ಮೀನು ಕೋಳಿ ಎಲ್ಲ ಕೇಳಲ್ಲ ಅವಳು. ನಾನೀಗ ಹಾಕ್ತಾ ಇರೋದು ಮೀನಿಗೆ ಫ್ರೈ ಮಾಡೋಕ್ಕೆ ತವಾ ಫ್ರೈ ಮಾಡ್ತೇನೆ ನೋಡಿ. ಮೆಣಸು ಒಂದು ಸ್ವಲ್ಪ ಹಾಕ್ಕೊಂಡಿದ್ದೇನೆ, ಹಾಗೆಯೇ ಸ್ವಲ್ಪ ಶುಂಠಿ ಹಾಕ್ಕೊಂಡಿದ್ದೇನೆ. ಹಾಗೆಯೇ ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೇನೆ. ಬೆಳ್ಳುಳ್ಳಿ 4 5 ಹಾಕ್ಕೊಂಡಿದ್ದೇನೆ ನೋಡಿ.
ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಹಾಗೆ ನಾನು 2 ಕಾಯಿ ಮೆಣಸು ಹಾಕ್ಕೊಂಡಿದ್ದೇನೆ, ಪರಿಮಳ ಬರುತ್ತೆ ಅಂತೇಳಿ. ಹಾಗೆ ನಾನು ಸ್ವಲ್ಪ ಹುಳಿ ಹಾಕ್ಕೊಂಡಿದ್ದೇನೆ, ಮತ್ತು ಸ್ವಲ್ಪ ಅರಸಿನ ಹಾಕ್ಕೊಂಡಿದ್ದೇನೆ. ಅರಸಿನ ಅರಸಿನ ಅರಸಿನ. ಹಾಗೆಯೇ ಇದಕ್ಕೆ ನಾನೇನು ಮಾಡಿದೆ ಗೊತ್ತಾ, ಒಂದು ಈ ಮೊಟ್ಟೆ ಹಾಕ್ಕೋತಾ ಇದ್ದೇನೆ ಇದರೊಟ್ಟಿಗೆ ರುಬ್ಲಿ ಅಂತ, ಮಿಕ್ಸ್ ಆಗುತ್ತಲ್ಲ ಚೆನ್ನಾಗಿ, ಅದಕ್ಕೋಸ್ಕರ. ಮತ್ತು ಸ್ವಲ್ಪ ಉಪ್ಪು ಹಾಕೋಬೇಕು. ಇವಾಗ ನೋಡಿ ಮಸಾಲ ರುಬ್ಬಿದೆ. ಇದನ್ನು ಪ್ಲೇಟಿಗೆ ಹಾಕೊಳ್ಳ, ಇದಕ್ಕೆ ಹಾಕೊಳ್ಳ ಪ್ಲೇಟಿಗೆ. ಈ ಥರ ಮಾಡಬೇಕು ನೋಡಿ ಮಸಾಲೆಯಲ್ಲಿ, ಈ ಥರ ಎಲ್ಲವನ್ನು ಚೆನ್ನಾಗಿ ಮಾಡಬೇಕು. ನಾನು ನಿಜವಾಗ್ಲೂ ಇಲ್ಲಿ ನಡುವಿನಲ್ಲಿ ಕಟ್ ಮಾಡಬೇಕು, ಒಂದು 3 ಲೈನ್ ಹಾಕಬೇಕು. ನಾನು ಲೈನ್ ಹಾಕಿಲ್ಲ, ಯಾಕಂದರೆ ತುಂಬ ಫ್ರಿಜ್ಜಲ್ಲಿದ್ದ ಮೀನಲ್ವ, ಸ್ವಲ್ಪ ಬೇಡ ಅಂತ ಅನ್ನಿಸ್ತು ಆ ಥರ ಕಟ್ ಮಾಡೋದು. ಮತ್ತು ಫ್ರಿಜ್ಜಲ್ಲಿಟ್ಟಿದ್ದೆ ನೋಡಿ. ಇವಾಗ ಮೀನು ಈ ಥರ ಮಾಡಿ 1 ಗಂಟೆ ಆದರೂ ಇಡಬೇಕು, ಇಲ್ಲಾಂದರೆ ಆಗಲ್ಲ, ಟೇಸ್ಟ್ ಬರಲ್ಲ. ಹೆಂಗಿದೆ? ಮೀನಿನ ಮಸಾಲೆಯಲ್ಲಿ ಹಾಕಿಟ್ಟೆ. ಹಾಗೆಯೇ ಎಡೆಯಲ್ಲಿ ಸ್ವಲ್ಪ ಹೊಟ್ಟೆಗಿನ ತಿಂದ್ಕೊಂಡೆ, ಹೊಟ್ಟೆ ಹಸಿವಾಗ್ತಾಯಿತ್ತು. ಇವಾಗ ನಾನು ಸ್ವಲ್ಪ ಬೀಟ್ರೋಟು ಹಾಗೆಯೇ ಬಟಾಟೆ ಎಲ್ಲ ಇದನ್ನು ಸಾಂಬಾರು ಮಾಡಿಕೊಳ್ಳುವ ಅಂತಿದ್ದೀನಿ. ಕಾಯಿ ಮೆಣಸು ಕಟ್ ಮಾಡಿಲ್ಲ, ಮಾಡಬೇಕು. ಬೀಟ್ರೋಟು ಬಟಾಟೆ ಒಂದು ಹಾಕಿದೆ, ಟೊಮೆಟೊ ಹಾಕಿದೆ, ಹಾಗೆಯೇ ಕಾಯಿ ಮೆಣಸು ಕಟ್ ಮಾಡಬೇಕು. ಈರುಳ್ಳಿ ಹಾಕಿದ್ದೇನೆ. ಇದನ್ನು ಪಲ್ಯ ಥರ ಮಾಡುವ, ಚೆನ್ನಾಗಿರುತ್ತೆ. ಕಡಿದು ಹಾಕಲ್ಲ, ಮಸಾಲ ಮಾಡಲ್ಲ, ಪಲ್ಯ ಥರ ಮಾಡಬೇಕು, ಚೆನ್ನಾಗಿರುತ್ತೆ. ಮೀನು ಫ್ರೈನು ಹಾಕಿಟ್ಟಿದ್ದೇನೆ. ಈ ಸಾಂಬಾರನ್ನು ಮಾಡುವ, ಆಯಿತಾ? ಸಾಂಬಾರಲ್ಲ, ಪಲ್ಯ ಥರ ಮಾಡ್ತೀನಿ.
ನೋಡಿ, ಬಟಾಟೆ, ಬೀಟ್ರೋಟು, ಟೊಮೆಟೊ, ಕಾಯಿಮೆಣಸು, ಈರುಳ್ಳಿ ಎಲ್ಲ ಹಾಕಿಟ್ಟಿದ್ದೀನಿ. ಇದನ್ನು ಸ್ವಲ್ಪ ಪಲ್ಯ ಥರ ಮಾಡ್ಕೊಳ್ಳ. ಪಲ್ಯ ಥರ ಮಾಡಿಕೊಂಡು ಆಮೇಲೆ ಮೀನು ಫ್ರೈ ಮಾಡ. ಇವಾಗ ಬೀಟ್ರೋಟು ಅದನ್ನು ಕುಕ್ಕರಲ್ಲಿ ಇಟ್ಟೆ. ಕುಕ್ಕರಲ್ಲಿ ಇಟ್ಬಿಟ್ಟು ಬೇಯ್ತಾ ಇದೆ. ಆಯಿತು, ಅದನ್ನು ಆಯಿತು. 3 ವಿಸಿಲ್ ಸಾಕು ಅದಕ್ಕೆ, ಚೆನ್ನಾಗಾಗುತ್ತೆ. ಬೀಟ್ರೋಟ್ ಮತ್ತು ಬಟಾಟೆ, ಒಂದು ಬಟಾಟೆ ಹಾಕಿದ್ದೀನಿ ಅಷ್ಟೇ. ಹಾಕಿ ಈ ಥರ ಮಾಡಿದರೆ ತುಂಬ ಚೆನ್ನಾಗಾಗುತ್ತೆ. ವಿಸಿಲ್ ಆಯಿತು. ಇವಾಗ ನಾನು ಆಫ್ ಮಾಡ್ಕೊತಾ ಇದ್ದೀನಿ. ಆಫ್ ಮಾಡಿಕೊಂಡೆ. ಇವಾಗ ನಾನು ಮೀನು ಫ್ರೈ ಮಾಡಬೇಕು. ಆಯಿತು, 1.5 ಗಂಟೆ 2 ಗಂಟೆ ಆಯಿತು ಅದನ್ನು ಇಟ್ಬಿಟ್ಟು ಮೀನು ಫ್ರೈ ಮಾಡ. ಇವಾಗ ಮೀನು ಫ್ರೈ ಮಾಡ್ತಾ ಇದ್ದೀನಿ. ಹಾಗೆಯೇ ಇದು ಆಯಿತು, ಸಾಂಬಾರು ಆಯಿತು, ಮೀನು ಫ್ರೈ ಮಾಡ್ತಾ ಇದ್ದೀನಿ. ಮೀನು ಫ್ರೈ ಆಗ್ತದೆ, ಎಷ್ಟು ಬೇಕೋ ಅಷ್ಟೇ ನಾನು ಮಾಡ್ತಾ ಇರೋದು, ಜಾಸ್ತಿ ಏನು ಮಾಡಲ್ಲ. ಅದು ತಣ್ಣಗಾದರೆ ಚೆನ್ನಾಗಾಗಲ್ಲ, ಬಿಸಿ ಬಿಸಿ ಆದರೆ ಮಾತ್ರ ಚೆನ್ನಾಗಾಗೋದು. ಅದಕ್ಕೋಸ್ಕರ ನೋಡಿ ಇನ್ನು ತಿರುಗಿಸಿ ಹಾಕಬೇಕು ಅದನ್ನು. ಬೀಟ್ರೋಟನ್ನು ಆಗಿದೆ ನೋಡಿ, ತುಂಬ ಚೆನ್ನಾಗಾಗುತ್ತೆ. ಈ ಥರ ಮಾಡಿದರೆ ರೈಸ್ ಊಟ ಮಾಡೋಕ್ಕಾಗುತ್ತೆ. ತುಂಬ ಚೆನ್ನಾಗಿ ಬಂದಿದೆ. ನನಗೆ ಈ ಥರ ಅಂದರೆ ಇಷ್ಟ ಆಗೋದು ಬೀಟ್ರೂಟ್, ಮತ್ತು ಯಾವ ಥರ ಮಾಡಿದರೂ ನನಗೆ ಇಷ್ಟ ಆಗಲ್ಲ, ಈ ಥರ ಇದ್ದರೆ ಇಷ್ಟ ಆಗುತ್ತೆ. ಹಾಗೆಯೇ ಮೀನು ಫ್ರೈ ಆಗ್ತಾಯಿದೆ ನೋಡಿ. ನೋಡಿದ್ರಲ್ವ ಫ್ರೆಂಡ್ಸ್, ನಾನಂತೂ ಅಡುಗೆ ಆಯಿತು, ಆಲ್ಮೋಸ್ಟ್ ಆಗ್ತಾ ಬಂತು. ಇವಾಗ ಬಟ್ಟೆ ವಾಶ್ ಮಾಡಬೇಕು, ಹಾಗೆಯೇ ಫ್ರೆಶ್ ಅಪ್ ಆಗಬೇಕು, ತುಂಬ ಕೆಲಸಗಳಿವೆ. ಮೀನು ಫ್ರೈ ಆಗಲಿ, ನಿಧಾನಕ್ಕೆ ಆಗಬೇಕು ಮೀನು ಫ್ರೈ. ಯಾವತ್ತು ಫಾಸ್ಟಾಗಿ ಮೀನು ಫ್ರೈ ಮಾಡಬಾರ್ದು, ನಿಧಾನಕ್ಕೆ ಮಾಡೋಕ್ಕೆ ಬಿಡಬೇಕು. ಈಗ ಕುಕ್ಕರಿದ್ದು ಬಾಯಿ ಹಾಕ. ನಾನು ಮತ್ತು ಅಕ್ಕನ ಮಗ ಪೇಟೆಗೆ ಹೋಗಿ ಬಂದಿದ್ವಿ, ಅದನ್ನು ವೀಡಿಯೋ ಇದರಲ್ಲೇ ಹಾಕ್ತೀನಿ. ಇನ್ನು ಬಟ್ಟೆ ವಾಶ್ ಮಾಡಿಬಿಟ್ಟು ಸ್ನಾನ ಮಾಡಿಬಿಟ್ಟು ಆಮೇಲೆ ಫ್ರೆಶ್ ಅಪ್ ಆಗಿ ನೆಕ್ಸ್ಟ್ ಸಿಗ್ತೀನಿ. ಆಮೇಲೆ ಫ್ರೆಶ್ ಅಪ್ ಆಗಿ ಬಟ್ಟೆ ವಾಶ್ ಮಾಡಿ ನೆಕ್ಸ್ಟ್ ಸಿಗ್ತೀನಿ. ಕೌಚಿ ಹಾಕುವ ನೋಡಿ, ಚೆನ್ನಾಗಿ ನಿಧಾನಕ್ಕೆ ಕಾಯಬೇಕು, ಜಾಸ್ತಿ ಗ್ಯಾಸ್ ಫಾಸ್ಟ್ ಇರಬಾರ್ದು.
ಫಸ್ಟಿಗೆ ಸ್ವಲ್ಪ ಗ್ಯಾಸ್ ಫಾಸ್ಟಾಗಿಟ್ಟೆ ನಾನು. ಗ್ಯಾಸ್ ಮೀನಿಗೆ ಯಾವತ್ತು ಫಾಸ್ಟ್ ಇಡಬಾರ್ದು, ಆದರೆ ಕಾದಿದೆ, ಚೆನ್ನಾಗಿದೆ, ಚೆನ್ನಾಗಿ ಆಗಿದೆ. ಫ್ರೈ ಆಗಲಿ, ಹೀಗೇನೆ ಸ್ಲೋ ಆಗಿ ಫ್ರೈ ಆಗಬೇಕು.